ನಮ್ಮ ಹೆಸರು ಸಂತೋಷ್ ಅಂತ. Gee Pee Harikranthi ಒಂದು ತೋಟಕ್ಕೆ ಫೈಟ್ರನ್ನ ಕೊಟ್ಟಿದ್ವಿ. ರೈತರು ಅದು ಯಾವ ಊರು ಏನು ಅನ್ನೋದನ್ನ. ಸರ್, ನಿಮ್ಮದು ಊರು?
ಶಾಂತಗೇರಿಯಿಂದ.
ಶಾಂತಗಿರಿ ಅಂತನಾ? ಹಾಂ, ಸೊರಬ ತಾಲೂಕು ಶಾಂತಗಿರಿ.
ಹ್ಞೂ, ಸೊರಬ ತಾಲೂಕು ಶಾಂತಗೇರಿ.
ಸರ್, ನಿಮಗೆ ಇಲ್ಲಿ ಏನು ಸಮಸ್ಯೆ ಆಗಿತ್ತು ಬಾಳೆ ಗಿಡದಲ್ಲಿ?
ಅದು ಒಂಥರ ಕೆಂಪು ಸುಳಿ ಬಂದಂಗೆ ಬಂದು ಬೆಂಕಿ ರೋಗದ ಕೊರತೆ ಎಲ್ಲ ಬತ್ತಿ ಹೋಗೋದದು.
ಹಾಂ ಹಾಂ
ಆಮೇಲೆ ಬೇರೆ ಔಷಧಿ ಹೊಡೆದ್ರೆ ಅದು ಅಷ್ಟೊಂದು ರಿಸಲ್ಟ್ ಗೊತ್ತಾಗಲಿಲ್ಲ.
ಹಾಂ
ಆಮೇಲೆ ಇವರು ಬಾಳೆ ಕಡೆ ಈ ಕಡೆ ಹೋಗೋರು
ಬಾಳೆ ಬಾಳೆಕಾಯಿ ಕಟಿಂಗ್ ಬರೋ ಪರಶುರಾಮ್ ಅವರು ಹೇಳಿದರು.
ಪರ್ಸಣ್ಣವ್ರು ಹೇಳಿದ್ದಕ್ಕೆ ತಂದು ಹೊಡೆದ ಮೇಲೆ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಚೆನ್ನಾಗಿ ಆಗಿದೆ ಅದರದ್ದು.
ಹಾಂ ಸರ್, ಈ ಗಿಡನ ಕಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ ಅಂದರೆ?
ಹಾಂ, ಅದನ್ನೇ ಅದೇ ಅದು ರೋಗ ಇದ್ದರಿಂದ ಕಟ್ ಮಾಡಿ ಒಗ್ಯಾನ ಅಂತ ಮಾಡಿದ್ದೀವಿ.
ಹಾಂ ಹಾಂ
ಅದೊಂದು ಸರಿ ಹೇಳಿದ ಮೇಲೆ ನೋಡೋಣ, ಅದನ್ನ ರಿಸಲ್ಟ್ ಗೊತ್ತಾಗಬೇಕಲ್ಲ. ಮತ್ತು ಬೇರೆಯವಕ್ಕೆ ಹೊಡೆದ್ರೆ ಸರಿ ಗೊತ್ತಾಗಲ್ಲಲ್ಲ ಅದು. ಹಂಗಾಗಿ ಅದನ್ನ ಕಡಿದು ಒಗ್ಯೋದು ಬೇಡ, ಹೊಡೆದ ಮೇಲೆ ಅದನ್ನು ನೋಡ್ಕೊಂಡು ಹೆಂಗೆ ಕಂಟ್ರೋಲ್ ಆಕತ್ತೆ ಅನ್ನೋದು ನೋಡ್ಕೊಂಡು ಇದು ಮಾಡಕ್ಕೆ ಬರ್ತೈತೆ ಅಂತ ಇದು ಮಾಡಿದ್ವಿ.
ಸರ್, ಈಗ ಹೊಸ ಸುಳಿ ಎಲ್ಲ ತುಂಬ ದೊಡ್ಡ ಮಟ್ಟದಾಗ ಬಂದಿದೆ, ಒಂದು ರಿಸಲ್ಟ್ ಕಾಣ್ತಾ ಇದೆ. ನೀವೇ ಹೇಳಿದ್ದು ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ ಅಂತ ನಮ್ಮನ್ನು ಕರೆಸಿದ್ರಿ.
ಹಾಂ, ಚೆನ್ನಾಗಿ ಬಂದೈತೆ ರಿಸಲ್ಟ್. ಈಗ ಆವಾಗೂ ಇವಾಗೂ ನೋಡಿದರೆ ಮ್ಯಾಲೊಂದು ಹಾಡ ನಾವು ಹೊಡೆದ ಮೇಲೆ ಈಗ ಸಾಮಾನ್ಯ ಒಂದೊಂದು ಹೆಡ ಎರಡು ಎರಡು ಹೆಡ ಅಷ್ಟು ಬಂದದವು.
ಹಾಂ ಸರ್. ಹಾಂ,
ಬಂದು ಹೆಡನೂ ಒಳ್ಳೆ ದೊಡ್ಡ ಗರಿಯಾಗಿ ಭಾರಿ ಚೆನ್ನಾಗಿ ಬಂದೈತೆ ಒಳ್ಳೆ.
ಇದು ಈ ರೋಗ ಅಂದ್ರೆ ಸರ್ ತುಂಬ ಬಾಳೆಗೆ ಬರ್ತಕ್ಕಂಥ ರೋಗ. ಈ ರೋಗಕ್ಕೆ ಹೆದರಿ ನಮ್ಮ ರೈತರು ಬಾಳೆನ ಬೆಳೆಯೋದನ್ನೇ ನಿಲ್ಲಿಸ್ಬಿಟ್ಟಾರೆ. ಕಾರಣ ಏನಂದ್ರೆ ಎಂಟೊಂಬತ್ತು ತಿಂಗಳು ಬಾಳೆ ತುಂಬ ಕಟಿಂಗ್ ಬರೋ ಟೈಮಿಗೆ ಈ ರೋಗ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ತುಂಬ ಹೆವಿ ಔಷಧಿಗಳನ್ನು ಸ್ಪ್ರೇ ಮಾಡ್ತಾರೆ.
ಹ್ಞೂ ಹ್ಞೂ
ಅಲ್ಲೇನಾಗುತ್ತೆ, ಬಾಳೆ ಡೆವಲಪ್ಮೆಂಟ್ ಕಡಿಮೆ ಆಗಿ ರೋಗ ಸ್ಟಾರ್ಟ್ ಆಗುತ್ತೆ. ಹಂಗಾಗಿ ರೋಗನೂ ಕಂಟ್ರೋಲ್ ಆಗಲ್ಲ, ಗಿಡನೂ ಡೆವಲಪ್ ಆಗಲ್ಲ. ನಮ್ಮ ಫೈಟರ್ ಏನು ಕೆಲಸ ಮಾಡುತ್ತೆ ಅಂದರೆ ಗಿಡಕ್ಕೆ ಡೆವಲಪ್ಮೆಂಟು ಕೊಡುತ್ತೆ. ಮತ್ತು ಇದ್ರ ಜೊತೆಗೆ ಬೇವಿನ ಎಣ್ಣೆ ಹಾಕಿದ್ರಿ, ನೀಮ್ ನೀಮ್ ಆಯಿಲು ಫೈಟ್ರು ಮತ್ತು ಇನ್ನೊಂದು ಅಂಗಡಿ ಕೆಮಿಕಲನ್ನು ಹಾಕಿದ್ರಿ.
ಹಾಂ, ಬೇವಿನ ಎಣ್ಣೆ ಹಾಕಿದ್ದೆ. ಹಾಂ,
ಅದನ್ನು ಕಾಂಬಿನೇಷನನ್ನು ನಾವು ಹೇಳ್ತೀವಿ.
ಹ್ಞೂ,
ಬಟ್ ಈಗ ರಿಸಲ್ಟ್ ಬಂದರೆ ನಿಮಗೆ ಖುಷಿಯಾಗಿದೆ ಸರ್?
ರಿಸಲ್ಟ್ ಚೆನ್ನಾಗಿ ಬಂದಿದೆ ಬಿಡ್ರಿ ಅದು, ಅಡ್ಡಿಲ್ಲ ಮತ್ತು.
ಸರ್, ಇದು ಸೊರಬ ತಾಲೂಕು ಶಾಂತಗಿರಿ ಎಂಬ ಒಂದು ಹಳ್ಳಿಲಿ ಬಾಳೆಗೆ ಈ ಥರ ರೋಗ ಬಂದು ಗಿಡ ಕಟ್ ಮಾಡಬೇಕು ಅಂತ ರೈತರು ಒಂದು ಪ್ಲಾನನ್ನು ಮಾಡ್ಕೊಂಡಿದ್ರು. ಆ ಸಮಯದಲ್ಲಿ ನಮ್ಮ ಶಿಕಾರಿಪುರ ತಾಲೂಕು ಕೊಟ್ಟ ಗ್ರಾಮದಿಂದ ಬಾಳೆಕಾಯಿ ಕಟಿಂಗಿಗೆ ಬರ್ತಕ್ಕಂಥ ಬಾಳೆಕಾಯಿ ವ್ಯಾಪಾರಿಗಳಾದ ಪರಶುರಾಮ್ ಅವರು ಈ ತೋಟಕ್ಕೆ ಈ ಥರ ಮೆಡಿಸಿನ್ ಇದೆ, ನಮ್ಮ ಸ್ನೇಹಿತರು ಕೊಡ್ತಾರೆ ಅಂತ ಹೇಳಿದಾಗ ರೈತರು ಹರಿಕ್ರಾಂತಿ ಫೈಟ್ರು ಮತ್ತು ನೀಮ್ ಆಯಿಲನ್ನು ಬಳಕೆ ಮಾಡಿ ಮತ್ತು ಒಂದು ಅಂಗಡಿಯ ಒಂದು ಕಾಂಬಿನೇಷನನ್ನು ನಾವು ಹೇಳಿದ್ದೀವಿ. ಅದನ್ನು ಸ್ಪ್ರೇ ಮಾಡಿದಾಗ ನೂರಕ್ಕೆ ನೂರು ಪರ್ಸೆಂಟ್ ಕಂಟ್ರೋಲ್ ಆಗಿದೆ ಅಂತ ನಮ್ಮ ರೈತರು ಹೇಳ್ಯಾರೆ. ಮತ್ತು ಇದಕ್ಕೆ ನೆಕ್ಸ್ಟ್ ನಾವು ಈ ಬಾಳೆ ಏನು ಮಾಡಬೇಕು ಏನು ಅನ್ನೋದನ್ನು ನಾವು ರೈತರಿಗೆ ಫಾಲೋಅಪ್ ಮಾಡ್ತೀವಿ. ಮತ್ತು ಈ ಥರ ಯಾವುದೇ ಥರ ರೋಗ ಬಂದರೂ ಬಾಳೆಯಲ್ಲಿ ದಯವಿಟ್ಟು ನಮ್ಮ ಕಾಂಟ್ಯಾಕ್ಟ್ ಮಾಡಿರಿ. ನೀವು ಬಳಸ್ತಕ್ಕಂಥ ರೀತಿ ಮತ್ತು ಬಳಸ್ತಕ್ಕಂಥ ವಿಧಾನವನ್ನು ನಾವು ಹೇಳ್ಕೊಡ್ತೀವಿ. ಮತ್ತು ಯಾವ ಟೈಮಿಗೆ ಯಾವ ಗೊಬ್ಬರ ಕೊಡಬೇಕು, ಯಾವ ಟೈಮಿಗೆ ಯಾವ ಔಷಧಿ ಮಾಡ್ಬೇಕು ಅನ್ನೋದನ್ನು ನಾವು ನಿಮಗೆ ಮಾಹಿತಿ ಕೊಡ್ತೀವಿ. ಆ ಮಾಹಿತಿ ಮುಖಾಂತರ ನೀವು ಮಾಡೋದ್ರಿಂದ ಒಳ್ಳೆ ಇಳುವರಿಯನ್ನು ತೆಗ್ಬೋದು ಮತ್ತು ಒಳ್ಳೆಯ ಕ್ವಾಲಿಟಿ ಬೆಳೆಯನ್ನು ಬೆಳಿಬೋದು ಅಂತ ಹೇಳ್ತಾ ನಾನು ರೈತರಿಗೆ ಧನ್ಯವಾದ ಹೇಳ್ತೀನಿ. ಸರ್, ಧನ್ಯವಾದಗಳು. ನೀವು ಇನ್ನೂ ಬಳಕೆ ಮಾಡಿ ನೆಕ್ಸ್ಟ್ ಗೊಬ್ಬರ ಹಾಕುವಾಗ ನಮ್ಮಲ್ಲಿ ಭೂಮಿದನ್ ಅಂತ ಒಂದು ಗ್ರ್ಯಾನುಲ್ಸ್ ಬರುತ್ತೆ, ಅದನ್ನು ನೀವು ಯೂಸ್ ಮಾಡಿದರೆ ನೀವು ಒಳ್ಳೆ ಇಳುವರಿ ತೆಗಿಬೋದು.
ಹಾಂ ಸರ್. ಹಾಂ,
ಮತ್ತು ಕಾಯಿ ಬಂದ ತಕ್ಷಣನೇ ಕಿರುಬೆಳೆ ದಪ್ಪ ಕಾಯಾದಾಗ ಗೊನೆಗೆ ಶೈನ್ ಅಂತ ಒಂದು ಪ್ರಾಡಕ್ಟ್ ಬರುತ್ತೆ, ಅದನ್ನು ನೀವು ಸ್ಪ್ರೇ ಮಾಡೋದ್ರಿಂದ ಗೊನೆ ಸೈಜ್ ಬರುತ್ತೆ ಮತ್ತು ಕಲರ್ ಬರುತ್ತೆ, ಕಾಯಿ ಕ್ವಾಂಟಿಟಿ ಬರುತ್ತೆ.
ಹ್ಞೂ
ಅಂದರೆ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಅಂದರೆ ತೂಕ ಚೆನ್ನಾಗಿ ಬರುತ್ತೆ ಮತ್ತು ಕಾಯಿ ನಿಮಗೆ ತುಂಬ ಕ್ವಾಲಿಟಿ ಬರುತ್ತೆ.
ಹ್ಞೂ
ನಾವು ಇನ್ಮೇಲೆ ನಿಮಗೆ ಫಾಲೋಅಪ್ ಮಾಡಿ ಯಾವ ಥರ ನಮ್ಮ ಪ್ರಾಡಕ್ಟನ್ನು ಬಳಕೆ ಮಾಡ್ಬೇಕು ಅಂತ ಹೇಳ್ತೀವಿ, ಆ ಥರ ಮಾಡಿದರೆ ನಿಮಗೂ ಒಳ್ಳೇದಾಗುತ್ತೆ. ಮತ್ತು thank you sir, ಧನ್ಯವಾದಗಳು ಸರ್.
ಸರಿ, thanks.
Thank you.